ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಂದುಶ್ರೀ ಬಿ.ಪಿ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆಯಾಗಿ ಸರ್ಜಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್. ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು it is become a public health problem. ಏನು ಇದು PCOD, PCOS ಅಂತ ಹೇಳ್ತಾರಲ್ಲ ಅಂತ, ಈ ಡಿಫ್ರೆನ್ಸಸ್ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ಇವತ್ತು ನಾವು ಹೆಚ್ಚು ಕಮ್ಮಿ ಒಂದು 100 ಜನ ಹೆಣ್ಮಕ್ಳನ್ನ ಸ್ಕ್ಯಾನ್ ಮಾಡಿದ್ರೆ 80% ಭಾಗದಷ್ಟು ಅಥವಾ ಪರ್ಸೆಂಟೇಜಷ್ಟು ನಮಗೆ PCOD detect ಆಗುತ್ತೆ. ಏನಿದು PCOD ಅಂದರೆ ಏನು, PCOS ಅಂದರೆ ಏನು? ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂದರೆ PCOD, PCOS ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್. ಎರಡೂ ಕೂಡ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಬರ್ತಕ್ಕಂತಹ ಒಂದು ಅಬ್ನಾರ್ಮ್ಯಾಲಿಟಿ. ಇದರಲ್ಲಿ ಓವ್ಯುಲೇಟರಿ ಡಿಸ್ಫಂಕ್ಷನ್ ಎರಡರಲ್ಲೂ ಕೂಡ ಇರುತ್ತೆ. ಮತ್ತು ಏನು ಡಿಫ್ರೆನ್ಸ್? ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಅಂತಕ್ಕಂಥದ್ದು ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ, it is a medical disorder. ಇದು ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಲೂ ಹೇಳ್ಬೋದು. ಇವತ್ತಿನ ದಿನ ನಿಮಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಅರ್ಲಿ ಏಜಲ್ಲಿ ಮೆನಾರ್ಕೆ ಅಟೈನ್ ಆಗ್ತಾ ಇದ್ದಾರೆ ಹೆಣ್ಮಕ್ಳು. ಅಂದರೆ ಮುಂಚೆ 11-12 ವರ್ಷಕ್ಕೆ ಋತುಮತಿ ಆಗ್ತಾ ಇದ್ದಂಥ ಹೆಣ್ಮಕ್ಳು ಇವತ್ತು 8-10 ವರ್ಷಕ್ಕೆ ಋತುಮತಿ ಆಗ್ತಾ ಇದ್ದಾರೆ. ಮತ್ತು ನಾವು ತಿಂತಕ್ಕಂಥ ಆಹಾರದಲ್ಲಿ ಜಂಕ್ ಫುಡ್ಸ್ ಜಾಸ್ತಿ ಇದೆ. ಸೊ ಒಂದು ಮೆನಾರ್ಕೆ ಅಟೈನ್ ಆದಮೇಲೆ ಪೇರೆಂಟ್ಸ್ ಕರ್ಕೊಂಬರ್ತಾರೆ, ನನ್ನ ಮಕ್ಕಳಿಗೆ ಅಬ್ನಾರ್ಮಲ್ ಇರೆಗ್ಯುಲರ್ ಸೈಕಲ್ಸ್ ಇದೆ. ಅದು ಯಾವ ಏಜ್ ಗ್ರೂಪಿಂದನಾದರೂ ಆಗ್ಬೋದು. ಅಂದರೆ ಪ್ಯೂಬರ್ಟಿ ಅಟೈನ್ ಆಗಿರೋದ್ರಿಂದ ಅಪ್ ಟು ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಈ ಪ್ರಾಬ್ಲಮ್ನ ಕಂಡು ಬರ್ತೀವಿ. ಬಟ್ ಎಸ್ಪೆಷಲಿ 15-16 ಇಯರ್ಸ್ ಆದಮೇಲೆ up to reproductive age group woman, ಏನು ನಾವು ಒಂದು 30-35 ವರ್ಷದ ತನಕ ಇದು ಪೀಕಲ್ಲಿ ನೋಡ್ತೀವಿ. ಕಾಮನ್ ಸಿಂಪ್ಟಮ್ಸ್ ಏನು PCODದು ಅಂತ ಹೇಳಿದ್ರೆ, ಇರೆಗ್ಯುಲರ್ ಸೈಕಲ್ಸ್, ಅಂದರೆ ತಿಂಗಳ ತಿಂಗಳ ಮುಟ್ಟಾಗಲ್ಲ, 2-3 ತಿಂಗಳಿಗೆ ಒಂದ್ಸರಿ ಮುಟ್ಟಾಗ್ತಕ್ಕಂಥದ್ದು. ಹೆವಿ ಮೆನ್ಸ್ಟ್ರುಯಲ್ ಬ್ಲೀಡಿಂಗ್, 3 ತಿಂಗಳಿಗೆ ಆದರೆ ಅದು ಬ್ಲೀಡಿಂಗೇ ನಿಲ್ಲಲ್ಲ, ಕಂಟಿನ್ಯೂಸ್ ಬ್ಲೀಡಿಂಗ್ ಇರುತ್ತೆ, ಹೊಟ್ಟೆ ನೋವು ಬರ್ತಕ್ಕಂಥದ್ದು. ಆಮೇಲೆ ತುಂಬ ಆ್ಯಕ್ನೆ, ಪಿಂಪಲ್ಸ್ ಆಗ್ತಕ್ಕಂಥದ್ದು, ಅಬ್ನಾರ್ಮಲ್ ಏರ್ ಗ್ರೋತ್, ಹಿರ್ಸುಟಿಸಮ್ ಅಂತ ಹೇಳ್ತೀವಿ, ಅಂದರೆ ಮೀಸೆ ಬರ್ತಕ್ಕಂಥದ್ದು, ಹೇರ್ ಗ್ರೋತ್ ಆಗ್ತಕ್ಕಂಥದ್ದು, ಮತ್ತು ಗಡ್ಡ ಬರ್ತಕ್ಕಂಥದ್ದು, ಈ ಹೊಟ್ಟೆ ಭಾಗದಲ್ಲಿ, ಬೆನ್ನಿನ ಭಾಗದಲ್ಲಿ, ಎದೆ, ಚೆಸ್ಟ್, ಅಪರ್ ಚೆಸ್ಟ್ ಮೇಲೆ ಹೇರ್ ಗ್ರೋತ್ ಆಗ್ತಕ್ಕಂಥದ್ದು, ಪಿಂಪಲ್ಸು. ಆಮೇಲೆ ನಿಮಗೆ ಗೊತ್ತಿರೋ ರೀತಿ ಕುತ್ತಿಗೆ ಭಾಗದಲ್ಲಿ ಅದನ್ನು ಸ್ಕಿನ್ ತಿಕ್ ಮತ್ತು ಕಪ್ಪಾಗ್ತಕ್ಕಂಥದ್ದು, ಅಕ್ಯಾಂಥೋಸಿಸ್ ನೈಗ್ರಿಕನ್ಸ್ ಅಂತ ಹೇಳ್ತೀವಿ ಇದಕ್ಕೆ. ಇದು ಎಲ್ಲ ಏನು ಅಂತ ಹೇಳಿದ್ರೆ ಸಿಂಪ್ಟಮ್ಸ್. ಈ ಸಿಂಪ್ಟಮ್ಸ್ ಯಾಕೆ ಆಗತ್ತೆ? ಆಮೇಲೆ ಯಾವಾಗಲೂ ಲೆಥಾರ್ಜಿಕ್, ನನ್ನ ಮಗಳು ಸ್ಕೂಲಲ್ಲಿ ಹೋದ್ರೂ ಅಥವಾ ಕಾಲೇಜಲ್ಲಿ ಓದಬೇಕಾದ್ರೆ ಡಲ್ಲಾಗಿರ್ತಾಳೆ ಮೇಡಮ್, ಆ್ಯಕ್ಟಿವ್ ಆಗೇ ಇರಲ್ಲ.
ಸೊ ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮಲ್ಲಾಗ್ತಕ್ಕಂತಹ ಲೈಫ್ ಸ್ಟೈಲ್ ಚೇಂಜಸ್, ದಿನನಿತ್ಯ ಎಕ್ಸಸೈಸ್ ಇಲ್ಲದೆ ಇರ್ತಕ್ಕಂಥದ್ದು, ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ. ಇವತ್ತು ಎಷ್ಟೋ ಜನ ಮಕ್ಕಳಿಗೆ ನಾವು ಏನು PUC ನಂತರದಲ್ಲಿ ಕಂಡುಬರ್ತಕ್ಕಂತಹ ಒಂದು ಕಾಂಪಿಟೇಷನ್ ಇವತ್ತಿನ ಜನರಲ್ಲಿ ಮಕ್ಕಳಲ್ಲಿ, ಇವತ್ತು 1ನೇ ಕ್ಲಾಸ್ ಮಗು 2ನೇ ಕ್ಲಾಸ್ ಓದೋ ಮಗು ಕೂಡ ಕಾಂಪಿಟೇಷನಿಗೆ ಬಿದ್ದುಬಿಟ್ಟಿದೆ. ರೇಸ್, ನಾನು ಮೇಲ್ ಬರಬೇಕು, ನಾನು ಮುಂದೆ ಬರಬೇಕು, ಈ ಸ್ಟ್ರೆಸ್ ಅಂತಕ್ಕಂಥದ್ದು ಏನು ಮಾಡ್ತಾ ಇದೆ, ನಮ್ಮ ಒಂದು ದೇಹದಲ್ಲಿ ಇರ್ತಕ್ಕಂತಹ ಹಾರ್ಮೋನ್ಸ್ನ ಇಂಬ್ಯಾಲೆನ್ಸ್ ಮಾಡ್ತಾ ಇದೆ. ಯಾವ ರೀತಿ ಅಂತ ಹೇಳಿದ್ರೆ, ಕುತ್ಕೊಂಡು ಓದು ಓದು ಓದು, ಮಕ್ಕಳಿಗೆ ಚಾಕ್ಲೇಟ್ ಕೊಡಿಸೋದು, ಐಸ್ ಕ್ರೀಮ್ ಕೊಡಿಸೋದು, ನೋಡಪ್ಪ ಎಕ್ಸಾಮ್ ಇದೆ ಎಲ್ಲೂ ಹೋಗಂಗಿಲ್ಲ, ಹೊರಗಡೆ ಆಟ ಆಡೋಕ್ಕೆ ಹೋಗಂಗಿಲ್ಲ, ನೀನು ಚೆನ್ನಾಗಿ ತಿಂದು ಓದು, ಚೆನ್ನಾಗಿ ಮೇಲ್ ಬರಬೇಕು, ಫಸ್ಟ್ ರ್ಯಾಂಕ್ ಬರಬೇಕು, ಇನ್ನೂ ಮುಂದೆ ಹೋಗಬೇಕು. ಇದೇನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅವರು ಓದೋ ತಾಸು 3 ತಾಸೇ ಓದಲಿ, ಬಟ್ ಆ 3 ತಾಸಲ್ಲಿ ನಾವು 2 ತಾಸು ಓದಿಸಿ 1 ತಾಸು ನಾವು ಫಿಸಿಕಲ್ ಆಕ್ಟಿವಿಟಿ ಮಾಡಿಸೋದ್ರಿಂದ ಏನಾಗುತ್ತೆ, ಸ್ಟ್ರೆಸ್ ಕಡಿಮೆ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಈ ಸ್ಟ್ರೆಸ್ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಜಾಸ್ತಿ ಇಂಟೇಕ್ ಆಗುತ್ತೆ ಫುಡ್ ಇಂಟೇಕ್ ಕ್ರೇವಿಂಗ್ ಜಾಸ್ತಿ ಆದಾಗ ಏನಾಗುತ್ತೆ, ಗ್ಲೂಕೋಸ್ ಲೆವೆಲ್ ಜಾಸ್ತಿಯಾಗಿ ಇನ್ಸುಲಿನ್ ಲೆವೆಲ್ ಜಾಸ್ತಿಯಾಗಿ ಇದಕ್ಕೆ ಹೈಪರ್ ಇನ್ಸುಲಿನಿಸಮ್ ಅಂತ ಹೇಳ್ತೀವಿ. ಈ ಹೈಪರ್ ಇನ್ಸುಲಿನಿಸಮ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಬೇಡದೇ ಇರ್ತಕ್ಕಂಥ ಅಡಿಪೋಸ್ ಟಿಶ್ಯೂನ ಆಕ್ಟಿವೇಟ್ ಮಾಡಿಬಿಟ್ಟು ದಪ್ಪ ಆಗ್ತಾ ಹೋಗ್ತಾರೆ. ಅದಾದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಮುಂದೆ ಫ್ಯೂಚರಲ್ಲಿ ಅವರಿಗೆ ಡಯಾಬಿಟಿಸ್ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ, ವೆಯ್ಟ್ ಗೇನ್ ಆಗುತ್ತೆ, ಆ್ಯಕ್ನೆ ಬರುತ್ತೆ, ಕೂದಲೆಲ್ಲ ತೆಳುವಾಗುತ್ತೆ, ಆಮೇಲೆ ಮೇಲ್ ಟೈಪ್ ಆಫ್ ಬಾಲ್ಡ್ನೆಸ್ನ ನಾವು ನೋಡ್ತೀವಿ. ಸೊ ಇದು PCOD syndrome ಅಂದರೆ it is a metabolic syndrome. Metabolic syndrome ಅಂದರೆ ಏನು ಅಂತ ಹೇಳಿದ್ರೆ ಇಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುತ್ತೆ, ಡಯಾಬಿಟಿಸ್ ಅರ್ಲಿ ಅಂದರೆ ಡಯಾಬಿಟಿಸ್ ಪ್ರೀ ಡಯಾಬಿಟಿಕ್ ಸ್ಟೇಟ್ ಅಂತ ಹೇಳ್ತೀವಿ, ಅಥವಾ ಡಯಾಬಿಟಿಸೇ ಇರ್ಬೋದು, ಹೈಪರ್ ಟೆನ್ಷನ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಸೊ ಇದೆಲ್ಲದು ಸೇರಿ ಇದನ್ನ ಸಿಂಡ್ರೋಮ್ ಅಂತೀವಿ. Disease is a treatable version and a less severe form. ಅದೇ PCOS ಅಂದರೆ it is a more severe form. ಈ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಎಷ್ಟೋ ಜನ ಮದುವೆ ಆದಮೇಲೆ, ಮುಂಚೆ ಬರಲ್ಲ ನಮ್ಮ ಹತ್ರ, ಮದುವೆ ಆದಮೇಲೆ ಮಕ್ಕಳಾಗ್ತಾ ಇಲ್ಲ ಅಂತ ಬಂದಾಗ ನಾವು ಸ್ಕ್ಯಾನ್ ಮಾಡಿ ನೋಡಿದಾಗ ಇದು ನಮಗೆ one of the reason for infertility ಅಂತ ಗೊತ್ತಾಗ್ತದೆ. ಸೊ ಇವಾಗ ಏನಂತ ಹೇಳಿದ್ರೆ ಈ ಇನ್ಫರ್ಟಿಲಿಟಿ ಅಂತಕ್ಕಂಥದ್ದು ಓವ್ಯುಲೇಟರಿ 40% ಆಫ್ the ovulatory ಡಿಸ್ಫಂಕ್ಷನಿಂದ ಇನ್ಫರ್ಟಿಲಿಟಿ ಆಗ್ತಕ್ಕಂಥದ್ದು. ಅದರಲ್ಲಿ ನಾವು ಸ್ಕ್ಯಾನ್ ಮಾಡಿದಾಗ ಈ PCOD ಅಂತಕ್ಕಂಥದ್ದು ಆ 40%ಅಲ್ಲಿ it takes the major role in infertility. ಈಗ ಥಿನ್ PCOS ಮತ್ತು ಲೀನ್ PCOS ಅಂತ ಎರಡು ಥರ ಇರ್ತಾರೆ. ಈಗ ನಾವು ಒಬೆಸ್ ಆಗಿರ್ತಕ್ಕಂತಹ PCOD ಪೇಷಂಟ್ಸ್ಗೆ ನೀವು ತೆಳ್ಳಗಾಗಿ ನಿಮ್ಮ ovulatory dysfunction, insulin hyper insulinism ಅಥವಾ ಇನ್ಸುಲಿನ್ ರೆಸಿಸ್ಟೆನ್ಸ್ ಚೆನ್ನಾಗಾಗ್ಬಿಟ್ಟು ನಿಮಗೆ ಓವ್ಯುಲೇಷನ್ ಆಗುತ್ತೆ ನೀವು ವೆಯ್ಟ್ ಕಡಿಮೆ ಮಾಡಿದ್ರೆ ಅಂತ ಹೇಳ್ತಾರೆ. ಬಟ್ ಅದೇ ಥರ thin PCOD, lean PCODs ಅಂತ ಇರ್ತಾರೆ, ಇವ್ರಿಗೆ ಕಡಿಮೆ ಆಗಲ್ಲ. ಇವರಿಗೆ ರೆಗ್ಯುಲರ್ ಎಕ್ಸಸೈಸ್ ಬೇಕು ಅಂತ ಹೇಳಬೇಕು, ಹೆಲ್ತಿ ಫುಡ್ ತಗೊಳ್ಳಿ ಅಂತ ಹೇಳಬೇಕು. ಬಟ್ ಇದ್ರಿಂದ ಸೊ ಈ ಥರ ಸುಮಾರು ಕಡೆ ಪ್ರಾಬ್ಲಮ್ ಇದೆ. ಸೊ ನಾನು PCOD ಇದೆ ಅಂತ ಹೇಳಿದ್ರೆ ಅದು ಟ್ರೀಟ್ ಮಾಡ್ಬೋದಾ? ಅದು ಮೆಡಿಸಿನ್ಸ್ ತೊಗೊಂಡ್ರೆ ಗುಣವಾಗ್ಬಿಡತ್ತಾ? ಹೌದು, ಗುಣವಾಗತ್ತೆ. ಬಟ್ ನಿಮ್ಮ ಲೈಫ್ ಸ್ಟೈಲಲ್ಲಿ ದಿನನಿತ್ಯ ನೀವು small small steps, tiny tiny steps changes ಮಾಡ್ಕೋತಾ ಹೋದರೆ ಇದು ಗುಣ ಆಗ್ತಕ್ಕಂಥ ಒಂದು ಕಾಯಿಲೆ ಅಂತಲೇ ನಾವು ಹೇಳ್ಬೋದು. ಸೊ ಹಾಗಾಗಿ ಇದಕ್ಕೆ ಬೇರೆ ಬೇರೆ ಏಜ್ ಗ್ರೂಪಲ್ಲಿ ಬೇರೆ ಬೇರೆ ಪ್ರಾಬ್ಲಮ್ಸಿಗೆ ಬೇರೆ ಬೇರೆ ಥರ ನಾವು ಟ್ರೀಟ್ಮೆಂಟ್ ಕೊಡ್ತಾ ಹೋಗಬೇಕಾಗತ್ತೆ. ಈಗ school going, college going age ಗ್ರೂಪಲ್ಲಿ ಮೇನ್ ಬರೋದೇ acne, weight gain, irregular periods. So ಅದಕ್ಕೆ ತಕ್ಕಾಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಬಟ್ ಇದಕ್ಕೆ ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ನಾವು ಬೇಗ ಎದ್ದೇಳಬೇಕು, ಎಕ್ಸಸೈಸ್ ಮಾಡಬೇಕು, ನೀರು ಚೆನ್ನಾಗಿ ಕುಡಿಬೇಕು, ಆರೋಗ್ಯಕರ ಹೆಲ್ದಿ ಡಯಟ್ ತಗೋಬೇಕು. ಹೆಲ್ತಿ ಡಯಟ್ ಅಂದರೆ ಏನು ಮೇಡಮ್? ಕಾರ್ಬೋಹೈಡ್ರೇಟು, ಪ್ರೋಟೀನು ಎಲ್ಲ ರಿಚ್ ಇರಬೇಕು ಅಂತ ಹೇಳಿದ್ರೆ ಎಷ್ಟೋ ಸರಿ ನನ್ನ ಪೇಷಂಟ್ಸ್ ಕೇಳ್ತಾರೆ, ಏನು ಮೇಡಮ್ ಇದು ಕಾರ್ಬೋಹೈಡ್ರೇಟ್ ಕಡಿಮೆ ಇರಬೇಕು ಅಂತಿರಲ್ಲ, ಏನದು? ನಾವು ತಿಂತಕ್ಕಂಥ ರೈಸ್, ರಾಗಿ, ವೀಟ್, ಜೋವಾರ್ ಇದು ಎಲ್ಲ ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದು. ಫೈಬರ್ ರಿಚ್ ಡಯಟ್ ಅಂದರೆ ಏನು ಅಂತ ಹೇಳಿದ್ರೆ ಕುಕುಂಬರ್, ಕ್ಯಾರೆಟ್, ಬೀಟ್ರೂಟ್, ಗೆಡ್ಡೆಕೋಸು, ಆಮೇಲೆ ರ್ಯಾಡಿಶ್, ಮೂಲಂಗಿ, ಇದೆಲ್ಲ ಫೈಬರ್ ರಿಚ್ ಡಯಟ್ಸ್. ಆಮೇಲೆ ಸೀಡ್ಸ್, ಈಗ ಕಾಳುಗಳು, ಪಲ್ಸಸ್ ಅಂತ ಹೇಳ್ತೀವಿ, ಹೆಸರು ಕಾಳು, ಅಸಂದೆ ಕಾಳು. ಬಟ್ ಅದನ್ನು ಮೊಳಕೆ ಮಾಡಿ ನೀವು ತಿನ್ನೋದ್ರಿಂದ ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಬೇರೆ ನಾನ್ ವೆಜಿಟೇರಿಯನ್ಸ್ ಅವರಿಗೆ ಚಿಕನ್ನಲ್ಲಿ ಅಥವಾ ಮಟನಲ್ಲಿ ಮತ್ತು ಎಗ್ ತಿನ್ನೋದ್ರಿಂದನೂ ಕೂಡ ಪ್ರೋಟೀನ್ಸ್ ಬರುತ್ತೆ. ಬ್ಯಾಲೆನ್ಸ್ಡ್ ಡಯಟ್, ಹಿತಮಿತವಾಗಿ ಟೈಮಿಗೆ ಸರಿಯಾಗಿ, ಫುಡ್ಡಲ್ಲಿ ಕ್ವಾಲಿಟಿ, ಕ್ವಾಂಟಿಟಿ, ಟೈಮ್ಲಿ ಇಂಟೇಕ್, ಈ ಮೂರು ತುಂಬ ಇಂಪಾರ್ಟೆಂಟ್ PCODಲಿ. ಈಗ ಇನ್ನೂ ಒಂದು ನಾನು ಸಂಕ್ಷಿಪ್ತವಾಗಿ ಹೇಳಬೇಕು, ಈಸಿಯಾಗಿ ಹೇಳಬೇಕು ಅಂದರೆ, ಫಾಲಿಕಲ್ಸ್, ಪಾಲಿಸಿಸ್ಟಿಕ್ ಓವರಿ ಅದು ಒಂದು ಮಿಸ್ನಾಮರ್. ಇಲ್ಲಿ ಸಿಸ್ ಅಲ್ಲ, ಇಮ್ಮೆಚೂರ್ ಫಾಲಿಕಲ್ಸ್ ಡೆವಲಪ್ ಆಗ್ತಾ ಇರುತ್ತೆ, ಅದರಲ್ಲಿ ಯಾವುದು ಕ್ವಾಲಿಟಿ ಎಗ್ ರಿಲೀಸ್ ಆಗ್ತಾ ಇರಲ್ಲ. ಹಾಗಾಗಿ ಇದನ್ನ ಆನೋವ್ಯುಲೇಟರಿ ಸೈಕಲ್ಸ್ ಅಂತ ಹೇಳ್ತೀವಿ. ಮತ್ತೆ ಮಕ್ಕಳಾಗ್ಲಿಕ್ಕೂ ಇದರಿಂದ ಸಮಸ್ಯೆ ಆಗತ್ತೆ. ಸೊ ಈಗ ಒಂದು ಸ್ಕೂಲ್ ಇರುತ್ತೆ, ಸ್ಕೂಲಲ್ಲಿ ಎಲ್ಲ ಮಕ್ಕಳನ್ನು ನಾವು ಲೀಡರ್ ಮಾಡೋಕ್ಕಾಗಲ್ಲ. ಯಾವ ಮಕ್ಕಳು ತಮ್ಮ ಒಂದು ಡೈಲಿ ಚೆನ್ನಾಗಿದ್ದಾರೆ, ಓದೋ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಡಿಸಿಪ್ಲಿನರ್ ಆಗಿರ್ಬೋದು, ಪ್ರತಿ ತಿಂಗಳು ಒಬ್ಬೊಬ್ಬರನ್ನ ಲೀಡರ್ ಆಗಿ ಮಾಡ್ತಾರೆ. ಬಟ್ ಇಲ್ಲಿ ಏನಂತ ಹೇಳಿದ್ರೆ PCODಲಿ ಯಾರೂ ಲೀಡರ್ಸ್ ಆಗೋದೇ ಇಲ್ಲ ಆ ಸ್ಕೂಲಲ್ಲಿ. ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ಎಲ್ಲರೂ ನಾನ್ ಲೀಡರ್ ಆಗಬೇಕು, ನಾನ್ ಲೀಡರ್ ಆಗಬೇಕು ಅಂತ ಹೇಳಿ ಯಾವುದು ಕ್ವಾಲಿಟಿ ಎಗ್ಗೆ ಬರಲ್ಲ ಅಲ್ಲಿ. ಸೊ ಎಲ್ಲ ಇಮ್ಮೆಚೂರ್ ಫಾಲಿಕಲ್ಸ್ ಆಗಿ ಉಳ್ಕೊಳ್ಳುತ್ತೆ. ಸೊ PCOD polycystic ಅಂತಕ್ಕಂಥದ್ದು ಸಿಸ್ಟ್ಸ್ ಇರಲ್ಲ, ಇಮ್ಮೆಚೂರ್ ಫಾಲಿಕಲ್ಸ್ ಇರುತ್ತೆ ಓವರಿಲಿ. So healthy diet, ಒಳ್ಳೆ ನಿದ್ರೆ ಮಾಡ್ತಕ್ಕಂಥದ್ದು, stress free life, physical activity are the most important treatment and solution for PCOD or PCOS. Thank you.